ಕವನದ ಶೀರ್ಷಿಕೆ ಕಾಯಕ ಯೋಗಿ ಬಸವಣ್ಣ. ಮಾದರಸ ಮಾದಲಾಂಬಿಕೆಯ ಪ್ರೀತಿಯ ಸುಪುತ್ರ, ಬಸವನ ಬಾಗೇವಾಡಿಯ ಹೆಮ್ಮೆಯ ನೇತ್ರ. ಮಾದರಸ ಮಾದಲಾಂಬಿಕೆಯ ಪ್ರೀತಿಯ ಸುಪುತ್ರ, ಬಸವನ ಬಾಗೇವಾಡಿಯ ಹೆಮ್ಮೆಯ ನೇತ್ರ. ಹನ್ನೆರಡನೆಯ ಶತಮಾನದ ಶಿವಶರಣ, ಸಮಾನತೆಯ ಸಾರಿದ ಅಣ್ಣ ಬಸವಣ್ಣ. ಹನ್ನೆರಡನೆಯ ಶತಮಾನದ ಶಿವಶರಣ, ಸಮಾನತೆಯ ಸಾರಿದ ಅಣ್ಣ ಬಸವಣ್ಣ. ಶರಣ ಶರಣೆಯರ ಸಂಗಮದಲ್ಲಿ ಅನುಭವ ಮಂಟಪದ ರೂವಾರಿ ಇಲ್ಲಿ. ಶರಣ ಶರಣೆಯರ ಸಂಗಮದಲ್ಲಿ ಅನುಭವ ಮಂಟಪದ ರೂವಾರಿ ಇಲ್ಲಿ. ದಾಸೋಹ ಮಹತ್ವವನ್ನು ಅರುಹಿದರು, ಸಹಸ್ರಾರು ವಚನಗಳನ್ನು ರಚಿಸಿದರು. ದಾಸೋಹ ಮಹತ್ವವನ್ನು ಅರುಹಿದರು, ಸಹಸ್ರಾರು ವಚನಗಳನ್ನು ರಚಿಸಿದರು. ವಿಶ್ವಗುರು ನಮ್ಮಯ ಅಣ್ಣ ಬಸವಣ್ಣ, ಕೂಡಲ ಸಂಗಮ ದೇವ ಅಂಕಿತ ನಾಮ. ಬಿಜ್ಜಳ ರಾಜನ ಅರ್ಥ ಮಂತ್ರಿಯಾಗಿ ಕಾಯಕವೇ ಕೈಲಾಸ ಅರ್ಥದಲ್ಲಿ ದಾಸೋಹ ಮಾಡಿ, ಕಾಯಕವೇ ಕೈಲಾಸ ಅರ್ಥದಲ್ಲಿ ದಾಸೋಹ ಮಾಡಿ. ಆಧುನಿಕ ಯುಗದ ಯುವ ಜನತೆಗೆ ಶಿವಶರಣ, ಧರ್ಮ ಜ್ಯೋತಿಯು ಬಾಳಿಗೆ ಜಗಜ್ಯೋತಿ, ಧರ್ಮ ಜ್ಯೋತಿಯು ಬಾಳಿಗೆ ಜಗಜ್ಯೋತಿ. ಶ್ರೀ ಬಸವೇಶ್ವರ ಅಣ್ಣ ಬಸವಣ್ಣ, ಸಮಾಜ ಸುಧಾರಕ ನಮ್ಮೇ ಶಿವಶರಣ. ಶ್ರೀ ಬಸವೇಶ್ವರ ಅಣ್ಣ ಬಸವಣ್ಣ, ಸಮಾಜ ಸುಧಾರಕ ನಮ್ಮೇ ಶಿವಶರಣ. ತತ್ವಜ್ಞಾನಿ, ಶ್ರೇಷ್ಠ ಜ್ಞಾನಿ, ವಚನಕಾರ, ಧರ್ಮ ಜಾಗೃತೆಗಾಗಿ ಆದ ಕ್ರಾಂತಿಕಾರ. ತತ್ವಜ್ಞಾನಿ, ಶ್ರೇಷ್ಠ ಜ್ಞಾನಿ, ವಚನಕಾರ, ಧರ್ಮ ಜಾಗೃತೆಗಾಗಿ ಆದ ಕ್ರಾಂತಿಕಾರ. ವಿಶ್ವಕ್ಕೆ ಪಸರಿಸಿದ ಧರ್ಮಜ್ಞಾನ ಅಚ್ಚಳಿಯದೆ ನೆಲೆಸಿದ ಎಲ್ಲರ ಹೃದಯ ಕಮಲದಲ್ಲಿ. ವಿಶ್ವಕ್ಕೆ ಪಸರಿಸಿದ ಧರ್ಮಜ್ಞಾನ ಅಚ್ಚಳಿಯದೆ ನೆಲೆಸಿದ ಎಲ್ಲರ ಹೃದಯ ಕಮಲದಲ್ಲಿ ಕಾಯಕ ಯೋಗಿಯಾಗಿ, ಎಲ್ಲರ ಹೃದಯ ಕಮದ ಕಮಲದಲ್ಲಿ ಕಾಯಕ ಯೋಗಿಯಾಗಿ. ಎಲ್ಲರ.
ಸುಶೀಲಾ ಅವರಿಗೆ ಧನ್ಯವಾದಗಳು. ಈಗ ದಾವಣಗೆರೆಯವರಾದ ಶ್ರೀಮತಿ ಜೆ ಬಿ ನೂರ್ ಜಹಾನ್ ಬೇಗಂ ಇವರಿಂದ ಕವನ ವಾಚನ. ಮುಂದಿನ ತಯಾರಿ ಎಂ ಬಿ ನಾಗರಾಜ್.